karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬೈರಮಂಗಲದಲ್ಲಿ ಒಂದು ಏನು ಪತ್ರಿಕಾಗೋಷ್ಠಿಯನ್ನ ಮಾನ್ಯ ಮಾಜಿ ಶಾಸಕರಾದ ಎ ಮಂಜುನವರ ನೇತೃತ್ವದಲ್ಲಿ ಬೈರಮಂಗಲದಲ್ಲಿ ಮಾಡಿದ್ದಾರೆ. ಮಾಜಿ ಶಾಸಕ ಮಂಜುನಾಥ್ ಅವರು ಅಲ್ಲಿ ರೈತ ಡಿ ಸಿ ಅವರ ಆಫೀಸ್ಗೆ ಹೋಗಿದ್ದಂಥ ಹೋರಾಟಗಾರರು ನಮ್ಮಗಳನ್ನ ಏಜೆಂಟ್ರುಗಳು ಅಂತ ಕರೆದವ್ರೆ. ಇಲ್ಲಿ ಏಜೆಂಟ್ರುಗಳು ಬಂದಿರೋದು ಯಾರು ರೈತರಿಲ್ಲ ಅನ್ನೋದಕ್ಕೆ ಬ್ರೋಕರ್ಗಳು ಮತ್ತು ಏಜೆಂಟ್ರುಗಳು ಅನ್ನೋ ಪದವನ್ನು ಉಪಯೋಗಿಸಿದ್ದಾರೆ. ಅವರು ಯಾವ ಅರ್ಥಕ್ಕೆ ಆ ಪದ ಪದಗಳನ್ನು ಉಪಯೋಗಿಸಿದ್ದಾರೆ ಮತ್ತು ಯಾರು ಇಲ್ಲಿ ಏಜೆಂಟ್ರುಗಳು ಯಾರು ಬ್ರೋಕರ್ಗಳು ಅವರು ಸಾಬೀತು ಮಾಡಬೇಕು ದಯವಿಟ್ಟು. ನಾವು ಅಲ್ಲಿ ಯಾರೇ ಹೋಗಿರ್ತಕ್ಕಂಥ ಎಲ್ಲ ಟೌನ್ಶಿಪ್ ವ್ಯಾಪ್ತಿಯ ಜನನೇ ಹೊರತು ಹೊರಗಡೆ ಅಕ್ಕಪಕ್ಕ ಹೋದ್ರೆ ಯಾರೂ ಹೋಗಿಲ್ಲ. ಎಲ್ಲ ಈ ಗ್ರಾಮಗಳನ್ನ ಮೂಲತಃ ಬೈರಮಂಗಲ ಆಗ್ಬೋದು, ಹೊಸೂರು ಆಗ್ಬೋದು, ಈ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮೂಲತಃ ಗ್ರಾಮಸ್ಥರು, ರೈತರು, ಇವತ್ತು ರೈತರೇ, ಅವರಲ್ಲದೆ ಯಾರೂ ಹೋಗಿಲ್ಲ. ನೀವು ಈ ಪದನ ಉಪಯೋಗಿಸೋಕೆ ಮುಂಚೆ ದಯವಿಟ್ಟು ತಾವು ನೀವು ಆ ಕರೆದಿರೋದಕ್ಕೆ ಅರ್ಥವನ್ನು ಕೊಡ್ಬೇಕು ನಿಮಗೆ. ಏನು ನಿಮ್ಮ ಹೋರಾಟ ಇದಕ್ಕೆ? ನೀವ್ಯಾಕೆ ಆ ಥರ ಪದ ಉಪಯೋಗಿಸಿದ್ರಿ? ಪದ ಉಪಯೋಗಿಸೋದು ನಾವು ಹೇಳ್ಬಿಡ್ಬೋದು, ಅದು ಗೌರವ ಥರಲ್ಲ. ಯಾರೋ ಹೋರಾಟಗಾರರನ್ನ ನಾವು ಬ್ರೋಕರ್ಗಳು, ಏಜೆಂಟ್ರು, ರಿಯಲ್ ಎಸ್ಟೇಟ್ ಮಾಫಿಯಾ ಅಂತ ಕರೆದ್ಬಿಟ್ರೆ ಅದು ಎಷ್ಟು ಎಷ್ಟು ಅದಕ್ಕೆ ಸಮಂಜಸವಾಗಿರುತ್ತೆ ಅಂತ ನೀವೇ ಅದಕ್ಕೆ ಹೇಳಿ. ಈ ಪ್ರಾಜೆಕ್ಟು ತಮ್ಗೆ ಗೊತ್ತಿರ್ಬೋದು, ಒಂದು ಕಿರು ಪರಿಚಯ. ನಾನೇನು ಯಾ ಯಾರನ್ನ ಯಾವುದೇ ಅದಕ್ಕೆ ಸರ್ಕಾರದ ನಾಯಕರುಗಳನ್ನಾಗಲಿ ನಾವು ಅವಹೇಳನ ಮಾಡಿದ್ ನಮ್ಮ ಪರಿಸ್ಥಿತಿ ಈಗ ಬಂದಿರತಕ್ಕಂಥ ಪರಿಸ್ಥಿತಿ. ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದೊಂದು ಮಾಧ್ಯಮ ಪ್ರಕಟಣೆ ಮಾಡಿಬಿಟ್ರು, ಐದು ಟೌನ್ಶಿಪ್ ಅಂತ. ಅದ್ರಲ್ಲಿ ನಮ್ಮದು ಒಂದು ಸೇರ್ಕೋದು, ಬೇರೆ ಬಿಡದಿ ಟೌನ್ಶಿಪ್ ಮುಖ್ಯವಾಗಿ ತಗೋತೀನಿ ಅಂತ. ನಾವು ಅದನ್ನೇನು ಕೇಳಿರಲಿಲ್ಲ ಅವ್ರನ್ನ. ಕುಮಾರಣ್ಣರ ಮಾನ್ಯ ಮುಖ್ಯಮಂತ್ರಿಗಳು, ನಿಮ್ಮನ್ನ ಮಾಜಿ ಮುಖ್ಯಮಂತ್ರಿಗಳನ್ನ ನಾವು ಟೌನ್ಶಿಪ್ ಮಾಡಿ ಅಂತ ಕೇಳಿರಲಿಲ್ಲ. ಆಕಸ್ಮಿಕವಾಗಿ ಅವರು ಅನೌನ್ಸ್ ಮಾಡ್ಬಿಟ್ರು. ನೀವೇನಕ್ಕೆ ಅನೌನ್ಸ್ ಮಾಡಿದ್ರಿ ಅವತ್ತು ಆ ಇಪ್ಪತ್ತು ವರ್ಷದಲ್ಲೇ? ಏನೋ ಅಭಿವೃದ್ಧಿ ಮಾಡಬೇಕು ಅಂತ ಅನೌನ್ಸ್ ಮಾಡಿರ್ಬೋದು. ಅನೌನ್ಸ್ ಮಾಡಿದಾಗ ಒಂದು ಪ್ರತಿಭಟನೆ, ಪ್ರತಿ ದೊಡ್ಡದಾದ ಒಂದು ಪ್ರತಿಭಟನೆಯಲ್ಲಿ ನಡೀತು. ಆಮೇಲೆ ಅದರಲ್ಲೆಲ್ಲ ಬೇರೆ ಬೇರೆ ಇದೆ, ಗ್ರಾಮ ತೆರವು ಮಾಡೋದು, ಏನೋ ಒಂದು ಬುಕ್ಲೆಟ್ ಕೊಟ್ರಿ ಕೊಟ್ರಿ ಅಂತ ಆಯ್ತು ಮಾಡಿ ಸರ್ ನೋಡೋಣ ನಿಮ್ಮ ಇದ್ಯಾವ್ದು ಅಂತ ಹೇಳಿದ್ದು. ಅದಕ್ಕೆ ಅವ್ರೇನೋ ಒಂದು ಹದಿನೈದು ದಿವಸ ತಿಂಗಳಾದ್ಮೇಲೆ ಒಂದು ಬುಕ್ಲೆಟ್ ಕೊಡ್ಸಿದ್ರು, ಈ ಟೌನ್ಶಿಪ್ ಸಂಬಂಧಪಟ್ಟಂಗೆ ಏನೇನು ಅಭಿವೃದ್ಧಿ ಮಾಡ್ತೀನಿ, ಅದರಲ್ಲೆಲ್ಲಾನು ಏನಾಗೋದು ಎಂಟು ಸಾವಿರ ಅಡಿ ಫಾರ್ಟಿ ಸಿಕ್ಸ್ಟಿ ರೇಷು, ಮತ್ತು ಗ್ರಾಮ ಎಲ್ಲ ಗ್ರಾಮನೂ ತೆರವು ಮಾಡ್ತೀನಿ, ಯಾವುದೇ ಹಳ್ಳಿ ಬಿಡಲ್ಲ, ಎಲ್ಲವನ್ನು ನಾನು ತೆಗಿತೀವಿ ಅನ್ನೋದೊಂದು ಮಾಡಿದ್ರು. ನಂತರ ನಾವು ಯಾವುದೇ ಸೆಕೆಂಡ್ ಪ್ರತಿಭಟನೆ ಮಾಡಲಿಲ್ಲ. ಅಷ್ಟು ಬಿಟ್ಮೇಲೆ ಕುಮಾರಣ್ಣವರ ಪ್ರಾಜೆಕ್ಟ್ನ ಡಿ ಎಲ್ ಎಫ್ ಇಂದ ದುಡ್ಡು ಕಟ್ಸ್ಕೊಂಡ್ರು ಮುನ್ನೂರು ಕೋಟಿ ಅವತ್ತಿನ ಎರಡ್ ಸಾವಿರದ ಏಳರಲ್ಲೇ ಹೇಳ್ತಾ ಇರೋದು. ಕಟ್ಸ್ಕೊಂಡು ಇಲ್ಲಿ ಇಲ್ಲಿ ಮತ್ತೆ ಈ ತರ ನಾವು ಬೀದಿಲಿ ಕೂತ್ಕೊಂಡು ನಿಮ್ಮನ್ನ ಮಾಡಬೇಡಿ ಅಂತಾನೂ ಹೇಳಿಲ್ಲ. ನೀವು ಯಾರು ಏನು ಕೈ ಬಿಟ್ರೆ ಅದು ಅವ್ರನ್ನೇ ಕ್ವಶನ್ ಮಾಡ್ಬೇಕು, ನಾವು ಹೇಳಲ್ಲ. ಪ್ರತಿ ಸರ್ಕಾರಗಳು ಈ ಟೌನ್ಶಿಪ್ ನಲ್ಲಿ ಒಂದೊಂದೇ ಸರ್ಕಾರ ಬಂದಾಗ ಅವ್ರವ್ರದೇ ಅಭಿಪ್ರಾಯಗಳು ಇದು ಮಾಡ್ಲೇಬೇಕು ಅನ್ನೋ ಪ್ರಶ್ನೆಗಳು ಅವರು ಸರ್ಕಾರದ ಲೆವೆಲ್ ಅಲ್ಲಿ ಮಾಡ್ಕೊಂಡವ್ರೆ. ಬಟ್ ಇಲ್ಲಿ ರೈತರುಗಳು ಅದಕ್ಕೆ ವಿರುದ್ಧವಾಗಿ ಅಲ್ಲಿಂದ ಇಲ್ಲಿ ತನಕ ಪ್ರತಿಭಟನೆ ಮಾಡಲಿಲ್ಲ. ಮೊನ್ನೆ ಶಾಸಕರು, ಮೊನ್ನೆ ಮಾಜಿ ಶಾಸಕ ಮಂಜುನಾಥ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೆಂಟರಲ್ಲಿ ಶಾಸಕರಾದರು, ಮತ್ತೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ನೀವು ಶಾಸಕರಾದಂಥವ್ರು ಯಾವತ್ತು ಇದಕ್ಕೆ ಸಂಬಂಧಪಟ್ಟಂಗೆ, ಈ ಟೌನ್ಶಿಪ್ ಸಂಬಂಧಪಟ್ಟಂಗೆ ನೀವು ಮುಖ್ಯಮಂತ್ರಿ ಅವರು ಚರ್ಚೆ ಮಾಡಿದ್ರಿ? ನಮ್ಮ ರೈತರು ಹೋಗಿದ್ದಾರೆ, ಅಲ್ಲಿ ಕೇಳಿದ್ದಾರೆ, ಟೌನ್ಶಿಪ್ಗೆ ಏನಾರು ಒಂದು ಕಾಯಕಲ್ಪ ಮಾಡಿ ಅಂತ. ನೀವು ಬೇಕು ಅಂತನೋ ಬೇಡ ಅಂತನೋ ನಿಮ್ಮ ಮುಖ್ಯಮಂತ್ರಿ ಅವ್ರದ್ದು ಏನು ಇದಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಿದ್ರಿ? ಅವ್ರು ಕೆಂಪು ವಲಯ ಅಂತ ಮಾಡದೆ ಹೋಗಿದ್ರೆ ನಮ್ಮ ಟೌನ್ಶಿಪ್ ಇಲ್ಲಿ ತನಕ ಚಾಲ್ತಿಲಿ ಇರ್ತಾನೆ ಇರಲಿಲ್ಲ. ಇದು ಯಾವತ್ತೂ ಡೆಡ್ ಆಗ್ಬಿಡೋದು, ಯಾವ ಸರ್ಕಾರನೂ ಇದು ಕೈ ಹಾಕ್ತಿರ್ಲಿಲ್ಲ. ಸರಿ, ಇದಕ್ಕೆ ನೀವು ಇದ್ದಕ್ಕಿದ್ದಂಗೆ ಯಾವತ್ತೂ ಚರ್ಚೆ ಮಾಡಿದ್ರು, ಇದ್ದಕ್ಕಿದ್ದಂಗೆ ಇಂಥ ಒಂದು ಅಸಹ್ಯವಾದ ಅಸಭ್ಯವಾದ ಪದವನ್ನು ಬಳಸ್ಬೇಕಾದ್ರೆ ನಾವ್ ಯಾರು ಇಲ್ಲಿ ರೈತರು ಏಜೆಂಟ್ರುಗಳಿದ್ದೀವಿ? ಕುಮಾರಸ್ವಾಮಿ ಅವರು ಇದೇ ಬೈರ್ಮಂಗಲದಲ್ಲಿ ಮೇಲೆ ಹೋಗ್ಬೇಕಾದ್ರೆ ಬೈರ್ಮಂಗಲ ಸರ್ಕಲ್ ಅಲ್ಲಿ ರೈತರು ಅಡ್ಡ ಹಾಕಿರೋರ್ನ ದಯವಿಟ್ಟು ಟೌನ್ಶಿಪ್ ಏನ್ ಮಾಡ್ತೀರಿ ಅಂತ, ಏ ನನ್ ಕನ್ಸನ್ ಕೂಸು ಮಾಡ್ತೀನಿ ಅಂದವ್ರೆ. ನೀವ್ ಏನು ಮಾಡ್ದಂಗೆ ನೀವು ಡೆಲ್ಲಿಲಿ ಕೂತ್ಕೊಂಡು ರೈತರ ಸಭೆಯಲ್ಲಿ ಟಿವಿನಲ್ಲಿ ನಾನು ನಲವತ್ತು ಪರ್ಸೆಂಟ್ ಕೊಡ್ತಿದ್ದೆ ರೈತರಿಗೆ ಅಂತ ಹೊಡೆದ್ರೆ ಚಪ್ಪಾಳೆ ಹೊಡಿತೀರಿ. ಇವತ್ತು ಐವತ್ತು ಪರ್ಸೆಂಟ್ ಕೊಡ್ತೀವಿ ಅಂತಂದ್ರೆ ನಿಮ್ಗೆ ವಿರೋಧ ಮಾಡ್ತೀರಿ. ಕುಮಾರಣ್ಣ ಮಾಡೋರು ಮಾತ್ರ ಟೌನ್ಶಿಪ್ಪಾ? ಇವ್ರು ಮಾಡಿದ್ರೆ ಇಲ್ವಾ? ಅದಕ್ಕೆ ಇವ್ರು ಮಾಡಿದ್ರೆ ವಿರೋಧನಾ? ಬೈರ್ಮಂಗಲದಲ್ಲಿ ನೀವು ಯಾವತ್ತೂ ಎರಡು ತಿಂಗಳು ಒಂದ್ಸರಿಯಪ್ಪ ರೈತರಲ್ಲಿ ಗಲಾಟೆ ಮಾಡ್ಕೊಂಡು ಕೂತಾರೆ, ಒಂದ್ ಎರಡು ತಿಂಗಳು ಮಂದಿ ನೀವು ಹೀರೋ ತರ ಪೋಸ್ ಕೊಟ್ಬಿಟ್ಟು ಹತ್ತು ನಿಮಿಷ ಮಾತಾಡ್ಬಿಟ್ಟು ಭಾಷಣದಲ್ಲಿ ನೀವು ಹೇಳ್ಬಿಟ್ಟು ನಿಮ್ಮ ಹೋರಾಟ ಫಸ್ಟ್ ಹೇಳಿ. ನೀವು ಇಲ್ಲಿ ಕಷ್ಟಪಟ್ಟು ಹೋರಾಡಿದ ರೈತರ ಜೊತೆ ನೀವು ಹತ್ತು ನಿಮಿಷ ಬಂದ್ಬಿಟ್ಟು ಹೀರೋಗಳಾಗ್ಬಿಟ್ಟು ಪೋಸ್ ಕೊಟ್ಬಿಟ್ರೆ ನಿಮ್ಮ ಹೋರಾಟಕ್ಕೆ ನಾವು ದಯವಿಟ್ಟು ಇದು ಇದು ಸಂಬಂಧಪಟ್ಟಂಗೆ ನೀವು ಇಲ್ಲ ಕ್ಷಮೆ ಕೇಳಬೇಕು, ಇಲ್ಲ ಚರ್ಚೆಗೆ ಬರ್ಬೇಕು. ಅವ್ರ ಕಾಲದಲ್ಲಿ ಇಲ್ಲಿ ಕೆ ಡಿ ಬಿಗೆ ಅಂತ ಒಂದ್ ಸಾವಿರ ಎಕರೆ ಇದ್ರ ಡಿಲೀಟ್ ಮಾಡಿ ಕೊಟ್ಬಿಟ್ರು ಅವ್ರಿಗೆ. ಇಡೀ ಟೌನ್ಶಿಪ್ ವ್ಯಾಪ್ತಿಯಲ್ಲಿ ಕೆಂಪು ವಲಯದಲ್ಲಿ ಡಿಲೀಟ್ ಮಾಡಿಸಿದ್ರು. ನಮ್ದು ಡಿಲೀಟ್ ಮಾಡಿಸ್ಬಿಡೋಯ್ತಲ್ಲ ಅವತ್ತು. ಯಾವ್ದಾರ ಒಂದು ಹೋರಾಟ ಮಾಡಿ ಇದ್ದಕ್ಕಿದ್ದಂಗೆ ಅಲ್ಲಿ ಹೋಗಿರ್ತಕ್ಕಂಥವ್ರು ಏಜೆಂಟ್ರುಗಳು, ಬ್ರೋಕರ್ಗಳು, ಯಾರು ಬ್ರೋಕರ್ಗಳು, ಯಾರು ಯಾರು ಏಜೆಂಟ್ರುಗಳು ಅಂತ ಬನ್ನಿ ಚರ್ಚೆಗೆ ಮಾಡೋಣ. ನಾವು ಯಾರು ಏಜೆಂಟ್ರುಗಳಿದ್ದೀವಿ ಅದು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿರ್ತಕ್ಕಂಥವ್ರು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಉಳಿದ ವಿಚಾರಗಳು ಮುಂದಿನ ಬೆಳವಣಿಗೆ ಮೇಲೆ ಯಾವ ರೀತಿ ಸರ್ಕಾರ ಕ್ರಮ ತಗೋಬೇಕು, ಯಾವ ರೀತಿ ಚರ್ಚೆ ಆಗಬೇಕು, ನಾವು ಅದನ್ನ ಬಿಟ್ಟು ಬೇರೆ ಟೌನ್ಶಿಪ್ ವಿಚಾರವಾಗಿ ಬೇರೆ ಏನು ಚರ್ಚೆ ಇಲ್ಲ. ನಮ್ದು ಅದೇನು ಕೊಡ್ತಾರೆ ಬಿಡ್ತಾರೆ ಅದು ಅನೌನ್ಸ್ ಮಾಡಿದ ಮೇಲೆ ಮುಂದಿನ ಬೆಳವಣಿಗೆ ಏನಾಗುತ್ತೋ ಅದರ ಪಾಡು ಅದು ನಡೀತದೆ. ಈಗ ಇವತ್ತಿನ ಇವ್ರು ಹೇಳಿಕೆ ಕೊಟ್ಟಿರ್ತಕ್ಕಂಥ ಒಂದು ಅಸಭ್ಯದ ಹೇಳಿಕೆಯನ್ನ ಅವ್ರು ವಾಪಸ್ ಪಡಿಬೇಕು, ಇಲ್ಲ ಕ್ಷಮಾಪಣೆ ಕೇಳಬೇಕು.